Nayana Bhargava news ಮುಖ್ಯಾಂಶಗಳು. ಸಂತ ಶ್ರೇಷ್ಠ ಕನಕದಾಸ ಜಯಂತ್ಯೋತ್ಸವ. ಕುಲ ಕುಲವೆಂದು ಬಡಿದಾಡದಿರಿ, ಶಾಸಕ ಅಪ್ಪಾಜಿ ನಾಡಗೌಡ್. ವಾರ್ತೆಗಳ ವಿವರ. ಎಲ್ಲ ಶರಣರು ಸಂತರು ದೇವರನ್ನ ಸಾಕ್ಷಾತ್ಕರಿಸಿಕೊಂಡಿದ್ದರು. ಕಾರಣ ಅವರಲ್ಲಿ ಯಾವ ಸ್ವಾರ್ಥ ಮೇಲು ಕೀಳು ಇರಲಿಲ್ಲ. ಹೀಗಾಗಿ ದೇವರೇ ಅವರಿಗೆ ಸಾಕ್ಷಾತ್ಕಾರವಾಗಿ ಮಾನವ ಕಲ್ಯಾಣಕ್ಕಾಗಿ ಮಾರ್ಗದರ್ಶನವನ್ನ ಮಾಡುತ್ತಿದ್ದರು. ಆದರೆ ನಮ್ಮಲ್ಲಿ ಸ್ವಾರ್ಥ ಮೇಲು ಕೀಳು ಭಾವ ತುಂಬಿದ ಕಾರಣ ದೇವರನ್ನ ಕಾಣಲು ಸಾಧ್ಯವಿಲ್ಲವೆಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಸೋಮವಾರ ತಹಶೀಲ್ದಾರ್ ಕಚೇರಿ ಸಭಾಭವನದಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡ ಸಂತ ಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕನಕದಾಸರು ಕುಲಕುಲವೆಂದು ಬಡಿದಾಡದಿರಿ, ನಿಮ್ಮ ಕುಲದ ನೆಲೆಯೇನೋ ಬಲ್ಲಿರ ಎಂದಿದ್ದಾರೆ. ಮಾಡುವ ವೃತ್ತಿಯಿಂದ ಜಾತಿ ಬಂತೇ ವಿನಃ ದೇವರು ಸೃಷ್ಟಿಸಿದ್ದು ಗಂಡು ಹೆಣ್ಣು ಮಾತ್ರ. ಬದಲಾದ ಜೀವನ ಶೈಲಿ, ಆಯ್ಕೆ ಮಾಡಿಕೊಂಡ ವೃತ್ತಿ ಜಾತಿಯಾಗಿ ಪರಿವರ್ತನೆಯಾಗಿದೆ. ಒಗ್ಗಟ್ಟು ತಡೆಯುವುದನ್ನು ಬಿಟ್ಟು ಒಡಕು ಮಾಡುವುದು ಬಿಡಬೇಕು ಎಂದರು. ಅಮೆರಿಕದ ಈಗಿನ ಅಧ್ಯಕ್ಷ ಟ್ರಂಪ್ ಅವರ ಮೂಲ ವೃತ್ತಿ ಕ್ಷೌರಿಕ ವೃತ್ತಿಯಾಗಿತ್ತು. ಯಾರಲ್ಲಿ ಬೆಳೆಯುವ ಸಾಮರ್ಥ್ಯ, ವಿಶ್ವಾಸವಿದೆ ಅವರು ಎಲ್ಲಿ ಬೇಕಾದರೂ ತಲುಪಬಹುದು. ಪ್ರಧಾನಿ ನರೇಂದ್ರ ಮೋದಿಯವರು ಬೇರೆ ಪಕ್ಷದಲ್ಲಿ ಇರಬಹುದು. ಅವರು ಸಾಮಾನ್ಯ ಪರಿವಾರದಲ್ಲಿ ಹುಟ್ಟಿ ಇಂದು ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ. ರಾಜಕಾರಣವೇ ಬೇರೆ, ಅವರು ನಮ್ಮ ಪ್ರಧಾನಿಯೂ ಹೌದು. ಒಳ್ಳೆಯ ಕೆಲಸ ಮಾಡಿದಾಗ ಹೊಗಳಬೇಕು, ತಪ್ಪು ಮಾಡಿದಾಗ ಟೀಕೆ ಮಾಡುವ ಅಧಿಕಾರವಿದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಬೀದಿ ದೀಪದಲ್ಲಿ ಓದಿ ದೇಶಕ್ಕೆ ಸಂವಿಧಾನವನ್ನ ನೀಡಿದ್ದಾರೆ ಎಂದರು.
ನಾನು ಭಾಳ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವರಿಗೆಲ್ಲ ದೇವ್ರು ಕಂಡಿದ್ದಾನೆ ಅಂತ ನಮ್ಮಲ್ಲಿರುವಂಥ ನಂಬಿಕೆ. ಕನಕದಾಸರ ಆ ಭಗವಂತನನ್ನ ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಅದೇ ಪ್ರಕಾರವಾಗಿ ಹತ್ತು ಹಲವಾರು ಶರಣರು ಕೂಡ ಪ್ರತ್ಯಕ್ಷವಾಗಿ ದೇವರನ್ನು ಕಂಡಿದ್ದಾರೆ. ಅವರು ಕೂಡ ದೇವತೆಯ ರೂಪವನ್ನು ನೋಡಿದ್ದೀವಿ.
ನಾನು ಈಗ ಇಲ್ಲೆಲ್ಲ ಕೂತೀವಿ, ನಮ್ಗೆ ಯಾಕೆ ಕಂಡಿಲ್ಲ? ಇದು ಮೂಲ ಪ್ರಶ್ನೆ. ನಮ್ಗೆ ಯಾಕೆ ಕಂಡಿಲ್ಲ, ಅವ್ರಿಗೆ ಯಾಕೆ ಕಾಣ್ತು? ಇದು ಮೂಲ ಪ್ರಶ್ನೆ. ಇವತ್ತು ದೇವರು ಕಾಣಬೇಕಂದ್ರೆ ಅವರಲ್ಲೇನೋ ವಿಶೇಷವಾಗಿರ್ತಕ್ಕಂಥ ಗುಣಗಳಿರಬೇಕು. ಅವರು ದೇವಮಾನವಾಗಿ ಈ ಭೂಮಿ ಮೇಲೆ ಹುಟ್ಟಿದ್ದಾರೆ, ಇದು ಬಹಳ ಮುಖ್ಯ. ಅವರು ಮಾನವರಾಗಿ ಹುಟ್ಟಿಲ್ಲ, ದೇವಮಾನವರಾಗಿ ಈ ಭೂಮಿ ಮೇಲೆ ಹುಟ್ಟಿಲ್ಲ. ಮತ್ತು ಅವ್ರಿಗೆ ದೇವರು ಸ್ವತಃ ಪ್ರತ್ಯಕ್ಷನಾಗ್ತಿದ್ದ, ತಿಮ್ಮಪ್ಪ ಪ್ರತ್ಯಕ್ಷನಾಗ್ತಿದ್ದ, ಕನಕನ ಕಿಂಡಿ ಕೃಷ್ಣ ಸ್ವತಃ ಕೃಷ್ಣನ ಪ್ರತ್ಯಕ್ಷ ಆಗ್ತಿದ್ದ. ಅಂದ್ರೆ ಏನರ್ಥ? ಅವರು ಒಂದು ಬಹಳ ಸರಳವಾದಂತಹ ಮತ್ತು ಬಹಳ ವಿಶಾಲವಾದಂತಹ ಮನಸ್ಸಿತ್ತು ಅದನ್ನು ತಿಳ್ಕೊಂಡ್ರೆ ಬರಲ್ಲ. ಜಗತ್ತನ್ನ ಏಕದೃಷ್ಟಿಯಿಂದ ನೋಡ್ತಿದ್ರು, ತಾರತಮ್ಯ ಮಾಡ್ತಾ ಇರ್ಲಿಲ್ಲ. ಇವ ಆ ಜಾತಿಯವ, ಇವ ಈ ಜಾತಿಯವ, ಇವ ಮೇಲು ಇವ ಕೀಳು ಅನ್ನುವಂಥದ್ದನ್ನ ಭಾವನೆ ಇರಲಿಲ್ಲ. ಅವರೆಲ್ಲರಿಗೆ ಸರಿಸಮಾನವಾಗಿ ನೋಡ್ತಕ್ಕಂಥ ದೃಷ್ಟಿ ಇರುವುದರಿಂದ ಭಗವಂತ ನನ್ನ ದೂತನ ಕಳಿಸಿದಂತ ಕೆಲಸ ಇವನು ಮಾಡ್ತಾ ಇದ್ದಾನೆ, ಅದಕ್ಕೆ ನಾನು ಅವನಿಗೆ ಪ್ರತ್ಯಕ್ಷ ಆಗಿ ಮಾರ್ಗದರ್ಶನ ಮಾಡಬೇಕು, ಅವನಿಗೆ ಇನ್ನೂ ಕೂಡ ಹೆಚ್ಚಿನ ಜನ ಕಲ್ಯಾಣ ಮಾಡುವಂತ ಕಾರ್ಯಕ್ಕೆ ಸಂದೇಶವನ್ನು ಕೊಡಬೇಕು ಅಂತ ಅವ್ರಿಗೆ ಪ್ರತ್ಯಕ್ಷ ಆಗ್ತಾ ಇದ್ದ. ಇದು ನನ್ನ ಅಭಿಪ್ರಾಯ, ಇದು ನನ್ನ ಅಭಿಪ್ರಾಯ. ಕನಕದಾಸರ ಜಯಂತಿ ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಆ ಸಂದೇಶ ಏನಿದೆ ಅಲ್ಲ, ನಾವು ಅದನ್ನ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಅದನ್ನ ಬಿತ್ತಬೇಕು. ಅದನ್ನು ಬಿತ್ತದಾಗ ಮಾತ್ರ ನಾವೆಲ್ಲರೂ ಕೂಡ ನಿಜವಾದಂಥ ಮಾನವರಾಗೇನಿದೀವಲ್ಲ, ಪ್ರತಿಯೊಬ್ಬನು ದೇವಮಾನವನಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಕುಲ ಕುಲ ಎಂದು ಬಡದಾಡದಿರಿ, ನಿಮ್ಮ ಕುಲದ ನೆಲ ಬಲ್ಲಿರ ಬಲ್ಲಿರ ಬಲ್ಲಿರ. ಕುಲ ಕುಲ ಎಂದು ಬಡದಾಡದಿರಿ, ನಿಮ್ಮ ಕುಲದ ನೆಲ ಬಲ್ಲಿರ ಬಲ್ಲಿರ ಬಲ್ಲಿರ. ಯಾರಿಗ್ ಗೊತ್ತಿದೆ ಯಾರ ಕುಲ ಎಲ್ಲಿಂದ ಬಂತು? ಇದೆಲ್ಲ ಟ್ರಾನ್ಸ್ಫಾರ್ಮೇಶನ್, ವೃತ್ತಿಯಿಂದ ಬದಲಾವಣೆ ಆಗ್ತಾ ಹೋಗಿದೆ. ಒಂದೊಂದು ವೃತ್ತಿಯಿಂದ ಬದಲಾವಣೆ ಆಗ್ತಾ ಹೋಗಿದೆ. ಮನುಷ್ಯ ಹುಟ್ಟುವಾಗ ಎರಡೇ ಎರಡು, ಆ ದೇವರು ಹುಟ್ಟಿಸಿದ ಈ ಭೂಮಿ ಮೇಲೆ ಒಂದು ಗಂಡು ಒಂದು ಹೆಣ್ಣು ಜಾತಿ, ಒಂದು ಗಂಡು ಒಂದು ಹೆಣ್ಣು ಜಾತಿ ಹುಟ್ಟಿಸಿದ.
ಸಂಜೆ ಸಾಯಂಕಾಲ ಸಿಗ್ತಂತ
ಮುಂದೆ ಕ್ರಮೇಣವಾಗಿ ನಮ್ಮ ಜೀವನ ಶೈಲಿಯ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ವೃತ್ತಿಯನ್ನ ಆಯ್ಕೆ ಮಾಡ್ತಾರೆ.
ಒಬ್ಬೊಬ್ಬರದ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಜಾತಿಯಾಗಿ ಪರಿವರ್ತನೆ ಆಗಿಬಿಡುತ್ತೆ. ಒಂದು ಒಕ್ಕಟ್ಟನ್ನು ತರುವ ಬದಲಾಗಿ ಸಮಾಜವನ್ನು ಒಡಕು ಮಾಡುವಂತ ರೀತಿಯಲ್ಲಿ ನಾವು ವರ್ತನೆ ಮಾಡ್ತೀವಿ. ಇದು ನಿಲ್ಲಬೇಕು. ಇವತ್ತು ಹೇಳಿದ್ರೆ ಬಹಳ ಮಂದಿ ಗಾಬರಿ ಆಗ್ತೀರಿ. ಇವತ್ತೇನು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಪ್ರೆಸಿಡೆಂಟ್ ಆಫ್ ಅಮೆರಿಕ ಆಗಿದ್ದಾರೆ ಟ್ರಂಪ್. ಟ್ರಂಪ್ ಅವರು ಅವ್ರ ಮೂಲ ವೃತ್ತಿ ಏನಿತ್ತು ಗೊತ್ತಾ? ಮೂಲ ವೃತ್ತಿ ಏನವರು? ಮೂಲ ವೃತ್ತಿ ಕಷ್ಟ ಮಾಡೋದು, ಬಾರ್ಬರ್. ಯಾವನಲ್ಲಿ ಆ ಸಾಮರ್ಥ್ಯತೆ ಇರುತ್ತೆ, ಯಾವ ಜನರ ವಿಶ್ವಾಸವನ್ನ ಗಳಿಸಬಲ್ಲ ಆ ವ್ಯಕ್ತಿ ಎಲ್ಲಿಗಾದ್ರೂ ಹೋಗ್ತಕ್ಕಂಥ ಇವತ್ತು ಇಪ್ಪತ್ತೊಂದನೇ ಶತಮಾನ. ಇದನ್ನ ನಾವು ತಿಳ್ಕೊಬೇಕು ಮೊದಲು. ಇದು ನಿಲ್ಬೇಕು, ಎಲ್ಲೋ ಒಂದ್ ಕಡೆ ನಿಲ್ಬೇಕು. ನರೇಂದ್ರ ಮೋದಿ ಅವರು ಬೇರೆ ಪಕ್ಷ ಒಪ್ಪೋಣ, ನನ್ನ ಪಕ್ಷ ಬೇರೆ. ಅವ್ರು ಯಥೋಚಿತ ಮನೆತನದಲ್ಲಿ ಹುಟ್ಟಿದಂಥವ್ರು. ಇವತ್ತು ದೇಶದ ಪ್ರೈಮ್ ಮಿನಿಸ್ಟರ್ ಆಗಿ, ಪ್ರಧಾನಮಂತ್ರಿಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ರಾಜಕಾರಣದಲ್ಲಿ ಟೀಕೆ ಟೀಕೆ ಟಿಪ್ಪಣಿ ನಾವು ಮಾಡೇ ಮಾಡ್ತೀವಿ ಸಹಜವಾಗಿ. ಅವ್ರು ಒಳ್ಳೇದು ಮಾಡಿದಾಗ ಹೊಗಳೋಣ, ತಪ್ಪು ಮಾಡಿದಾಗ ಅದರ ಬಗ್ಗೆ ಟೀಕೆಯನ್ನು ಮಾಡೋಣ, ಆ ಅಧಿಕಾರ ಎಲ್ಲರಿಗೂ ಇದೆ. ಆದರೆ ನಮ್ಮ ಪ್ರಧಾನಮಂತ್ರಿ ಹೌದು, ಈ ಭಾರತದ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಜನರು ಅವರು ಪ್ರಧಾನಮಂತ್ರಿ ಮಾಡಿದ್ರು. ಅವ್ರು ಯಥೋಚಿತ ಮನೆತನದಿಂದ ಹುಟ್ಟಿ ಬೆಳೆದು ಬಂದಂತು.
ಸಂತ ಕನಕದಾಸರ ಕುರಿತು ವಿಶೇಷ ಉಪನ್ಯಾಸವನ್ನ ಉಪನ್ಯಾಸಕ ಪರಶುರಾಮ್ ಚೋಡ್ಕೇರ್ ನೀಡಿದರು.
ಬೀರಪ್ಪ ನಾಯಕ ಗೌಡಕಿತ್ತು, ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಾಡ ಗ್ರಾಮದವರು. ಗೌಡಕಿತ್ತು ಒಳ್ಳೆ ಗೌಡಿಕೆ ಮಾಡುವಂಥ ಮನುಷ್ಯ, ಕುರುಬ ಸಮಾಜಕ್ಕೆ ಸೇರಿದಂಥ ವ್ಯಕ್ತಿ ಆತ. ಅವಾಗ ಬೀರಪ್ಪಗೌಡ ಬೀರಪ್ಪ ನಾಯಕ ಅನ್ನೋ ಬದಲಿ ಬೀರಪ್ಪಗೌಡನ ಅಂತಿದ್ರು. ಅವಂಗೊಬ್ಬ ಅನುರೂಪಳಾದಂಥ ಹೆಂಡತಿದ್ಲು ಬಚ್ಚಮ್ಮ ಅಂತೇಳಿ. ಬಹಳ ದೈವ ಭಕ್ತಿ ಆ ತಾಯಿ. ಆದ್ರೆ ಏನು ಮಾಡೋದು, ದೇವರು ಎಲ್ಲ ಕೊಟ್ಟಿದ್ದ, ಒಂದು ಕೊರಗಿಟ್ಟಿದ್ದ, ಮಕ್ಕಳಿರ್ಲಿಲ್ಲ. ಬೇಡ್ಕೋತಾಳ ದೇವ್ರ, ಹತ್ತು ಹನ್ನೆರಡು ದೇವರಲ್ಲಿ ಹರಕೆ ಹೊರ್ತಾಳ ತಾಯಿ. ಕಂದನ ಕೊಡು ಶಿವನೇ ಬಂಧನವ ಬಡಲಾರೆ, ಕಂದನ ಕೊಡು ಶಿವನೇ ಬಂಧನವ ಬಡಲಾರೆ, ಹಂಗಿನ ಬಾನ ಉಣಲಾರೆ, ಅಂಗಿನ ಬಾನ ಉಣಲಾರೆ ಶಿವರಾಯ ಬಂಜಂಬು ಶೌಲ ಬರಲಾರೆ. ಆ ತಾಯಿಗೆ ನೋವಿತ್ತು. ಬಂಜಿ ಅಂತಿದ್ರು ಜನ, ಬಾಳ ಗ್ರಾಮದ ಜನ. ಅವಾಗ ಒಂದು ದಿನ ಆ ರಾತ್ರಿ ತಾಯಿಗೆ ಕನಸು ಬಿತ್ತು. ಕನಸಿನೊಳಗೆ ತಿರುಪತಿ ತಿಮ್ಮಪ್ಪ ಪ್ರತ್ಯಕ್ಷ ಆಗಿ ಹೇಳ್ದ, ಮಗಳೇ ಯಾಕೆ ಚಿಂತೆ ಮಾಡ್ತಿ ಮಕ್ಕಳಿಲ್ಲ ಅಂತ, ಬಾ ನಾಳೆ ನಿನ್ನ ಗಂಡನ ಕರ್ಕೊಂಡು ಬಾ, ನನ್ನ ಜಾತ್ರೆದ ಬಂದು ಹೋಗಂದ. ಅದೇ ಕನಸನ ಅವತ್ತು ರಾತ್ರಿ ಇವಂಗೂ ಬಿತ್ತು ಬೀರಪ್ಪ ಗೌಡ. ಅದೇ ಕನಸು ಬಿತ್ತು. ಊಟ ಮಾಡಾಗ ಗಂಡ ಹೇಳುದು, ಹಿಂಗ ನೋಡ್ರಿ ನನ್ನ ಕನಸು ಬಿದ್ದಿತ್ತು. ಏ ಹೌದಾ ನಿನ್ನ, ನಾನು ನಿನಗೆ ಹೇಳುದ ಮರ್ತಿದ್ದೆ, ನನಗೂ ಅದೇ ಕನಸು ಬಿದ್ದಿತ್ತು. ಏ ಚಲೋ ಆಯ್ತು ನಡ್ರಿ ಹೋಗುಣ ಅಂತೇಳಿ ಗಾಡಿ ಹುಡ್ಕೊಂಡು ಹೋದ್ರು. ಹೋಗಿದ್ರು ದೂರ, ಭಾಳ ದೂರ, ಭಾಳ ದಿನದ ತಿರುಪತಿಗೆ ಹೋಗ್ಬೇಕಲ್ಲ, ಭಾಳ ದೂರ ದಾರಿ, ಪ್ರಯಾಸ ದಣಿವಾಗಿತ್ತು. ಮನ್ಕೊಂಡ್ರು, ಆ ಗುಡ್ಡ ಏರಿ ಮನ್ಕೊಂಡ್ರು. ಕನಸು ಬಿತ್ತು ಮತ್ತೆ ಇಬ್ಬರಿಗೆ. ಅವಾಗ ತಿರುಪತಿ ತಿಮ್ಮಪ್ಪ ಆ ಬೀರಪ್ಪ ಗೌಡಗೆ ಒಂದು ಹಣ್ಣು ಕೊಟ್ಟ, ನೋಡಪ್ಪ ಈ ಹಣ್ಣು ತಗೋ, ಇಬ್ರು ಗಂಡ ಹೆಂಡತಿ ತಿನ್ರಿ ಅಂತ. ಅದೇ ಕನಸು ಈಕಿಗೆ ಬಿತ್ತು. ಒಂದು ನೋಡ್ತಾರ ಬಗಲಾಗ ಹಣ್ಣು, ಗೊತ್ತಿಲ್ಲ ಯಾರು ಇಟ್ಟರು ಏನು, ನೋ ಬಾಡಿ ನೋ ಗೊತ್ತಿಲ್ಲ. ಅಲ್ಲಿಂದ ಆ ಹಣ್ಣು ಸ್ವೀಕಾರ ಮಾಡ್ತಾರೆ ಇಬ್ರು. ಅಲ್ಲೆಲ್ಲ ಭಿಕ್ಷುಕರಿಗೆ ದಾನ ಮಾಡ್ತಾರೆ. ಮುಂದೆ ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಂಡು ಬಂದು ಎರಡು ತಿಂಗಳಾಗಿರ್ಲಿಲ್ಲ ಆ ಹೆಣ್ಮಗಳ ಗರ್ಭ ತುಂಬಿ ನವಮಾಸಗಳು ತುಂಬಿದವು. ಮುಂದೆ ಹದಿನೇಳುನೂರ ಒಂಬತ್ತು ಸಾರಿ ಹದಿನೈದು ನೂರ ಒಂಬತ್ತರೊಳಗೆ ಗುರುವಾರ ದಿನ ಒಂದು ತೇಜೋಪುಂಜವಾದಂಥ ಮಗನಿಗೆ ಆ ತಾಯಿ ಜನ್ಮ ನೀಡ್ತಾಳೆ. ಅವಾಗ ಸೂಲಿಗಿತ್ತರು ಹೇಳ್ತಾರೆ, ಹೊರಗೆ ಕೂತಿದ್ದಾಗ ಬೀರೇಗೌಡ, ಗೌಡ್ರೆ ಗಂಡು ಹುಡ್ತು ಅಂತ ಸೀದಾ ತಗೊಂಡು ಹೋಗ್ತಾನೆ, ಅವ್ರ ಅವನ ಕೈಯಾಗ ಕೊಡ್ತಾನೆ. ಯವ್ವ ಇದು ಯಾರ್ದೋ ಏನೋ, ನಮ್ಮದಲ್ಲ, ಇದು ನಮ್ಮದಲ್ಲ, ನಮ್ಮದಲ್ಲದಕ್ಕೆ ನಾವು ಯಾಕೆ ಆಸೆ ಮಾಡ್ಬೇಕು ತಾಯಿ, ಇದನ್ನ ಬಡಬಗರಿಗೆ ಹಂಚಿಬಿಡು ಅಂತ. ಆ ತಾಯಿನೂ ಅಷ್ಟೇ ಉದಾರಿದ್ಲು, ಎಲ್ಲ ರೊಕ್ಕಗಳನ್ನು ಬಡಬಗರಿಗೆ ಹಂಚಿದಕ್ಕೆ ಎಲ್ಲರ ಬಾಯಾಗ ಬಂಗಾರ ಆಗಿದ್ದಕ್ಕೆ ಅವನು ಕನಕದಾಸ, ಕನಕನಾಯಕ, ಕನಕದಾಸ ಅಂತ ಹೆಸರು ಬಿತ್ತು. ಸುದ್ದಿ ಬಂತು, ಮಗ ಸತ್ ಸುದ್ದಿ ಬಂತು. ಬರೀತಾರ ಹರಿಭಕ್ತಿ ಸಾರದೊಳಗೆ, ಏನು ಎಂಥ ದಾರ್ಶನಿಕ, ಎಂಥ ತತ್ವಜ್ಞಾನಿ ಕನಕ. ಸತ್ತವರಿಗಳಲೇಕೆ ತನ್ನನು ಹೆತ್ತವರು ಹೊತ್ತವರುಗಳು ತಾವು ಸತ್ತು ಹೋಗುವರಲ್ಲದುಳಿವರೆ ಮರುಗವೇಕಿನ್ನೂ. ಮೃತ್ಯು ಬೆನ್ನಿನೊಳಿಹುದು ತಾವಿನ್ನತ್ತು ಮಾಡುವುದೇನು ಪೂರ್ವದ ತೆತ್ತಿಗನು ನೀನೀಗ ರಕ್ಷಿಸು ನಮ್ಮ ನನವರತ. ಬರೀತಾರ ಸತ್ತವ್ರಿಗೆ ಯಾಕೆ ಅಳಬಾರ್ದಂತಲ್ಲ, ಅಳುದೇ ಆಗಬಾರ್ದು. ಏಟ್ ಸತ್ತಕ್ಕೆ ಸತ್ತಾಳ, ಇಪ್ಪತ್ತು ವರ್ಷ ಆಗ್ಯದ, ಅಳುದು ಬಿಡೋಲ್ಲ ಇನ್ನ, ಹಿಂಗಾಗಬಾರ್ದು ಜೀವನ. ಆಕಿ ಸಾಯಾಗ ಕನಕದಾಸರಿಗೆ ಎರಡೂ ಪಾದದ ಮ್ಯಾಗ ತಲಿ ಇಟ್ಟು ಜೀವ ಬಿಟ್ಲು. ಕನಕದಾಸರು ಒಬ್ಬರು ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡ್ಲಿಲ್ಲ, ಆದ್ರೆ ಪ್ರೀತಿಸಿ ನನ್ನನ್ನು ಪ್ರೀತಿಸುವಂತ ಬಂದಕ್ಕೆ ನಮ್ಮ ಮಗಳಂತ ತಿಳ್ಕೊಂಡ್ರಲ್ಲ, ಅಂತ ಮಹಾನ್ ದಾರ್ಶನಿಕ ಯಾರಾದ್ರೂ ಇದ್ರೆ ಅದು ಕನಕದಾಸ. ಇಬ್ಬರನ್ನು ಪುರಂದರದಾಸರನ್ನ ಕನಕದಾಸರನ್ನ ತಕ್ಕಡಿಯಾಗಿಟ್ಟು ತೂಗಿದ್ರೆ ಕಾಟ ಒಂದೇ ಬರ್ಬೇಕು.
ಅಂಥ ವ್ಯಕ್ತಿತ್ವ. ಅವ್ರ ಕೃತಿಗಳನ್ನ ನಾವು ಸಾಯೋರಿಗೆ ಓದಿದ್ರು ಮುಗಿಯಂಗಿಲ್ಲ. ಅಂತ ಮೂರುವರೆ ತೋಟದೊಳಗೆ ಆರು ಮೊಳ ಕಾಯಿ, ಕಾಯಿ ಕೊಯ್ಯು ಕುಡುಗೋಲು ಹದಿನಾರು ಮೊಳ ಅಂತ ಹಿಂಗೆ ಮುಂಡಿಗೆ ಪದ ಬರ್ದಾರ. ಅವು ಯಾವ ವಯಸ್ಸು ಆಫೀಸರಿಗೆ ಬಿಡ್ಸಕ್ಕಾಗಲ್ಲ. ಮೂರು ಮೊಳ ತೋಟ ಅಂದ್ರೆ ಇದು ದೇಹ, ಮೂರುವರೆ ಮೊಳ ಅದು. ಈ ದೇಹದೊಳಗೆ ಆರು ಮೊಳ ಕಾಯಿ, ಅರಿಷಡ್ ವರ್ಗಗಳದಾವ. ಕಾಮದ, ಕ್ರೋಧದ, ಲೋಭದ, ಮೋಹದ, ಮದದ, ಮತ್ಸರದ. ಆ ಕಾಯಿ ಕೊಯ್ಯು ಕುಡುಗೋಲ, ಆ ಅರಿವು ಅನ್ನುವಂಥ ಜ್ಞಾನ ಅನ್ನುವಂಥ ಕುಡುಗೋಲ ಹದಿನಾರು ಮೊಳ ಅದ. ಅಂದ್ರೆ ಪ್ರಾಣವಾಯು ಉಸಿರು ಬಿಡಾಗ ಹೊರಗೆ ಎಂಟಂಗಲ ಎಡಿ ಹಾಯ್ತದ, ಉಸಿರು ತಕ್ಕೊಳಾಗ ಒಳಗೆ ಎಂಟಂಗಲ ಒಳಗೆ ಹೋಗ್ತದ. ಅದು ಯಾ- ಎಂಟು ಎಂಟು ಹದಿನಾರು ತತ್ವಜ್ಞಾನ ಭಾಳ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕ್ ಪಂಚಾಯಿತಿ E O N S Masali, B E O B S Savalagi, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಎಂಎನ್ ಮದರಿ, ಕೃಷಿ ಇಲಾಖೆಯ ಎಚ್ಡಿ ಬಾವಿಕಟ್ಟಿ, ಸಮಾಜ ಕಲ್ಯಾಣ ಇಲಾಖೆಯ ವಿಜಿ ಮಠ್, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಪುರಸಭೆಯ ಸದಸ್ಯರಾದ ಸಹನಾ ಬಡಗೇರ್, ಪ್ರತಿಭಾ ಅಂಗಡಿಗೇರಿ, ಭಾರತಿ ಪಾಟೀಲ್, ಸಂಗಮ ದೇವರಳ್ಳಿ, ಗುರು ತಾರ್ನಾಳ್, ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಅರವಿಂದ್ ಹೂಗಾರ್, ಮುಖಂಡರಾದ ಬಾಪುರಾವ್ ದೇಸಾಯಿ, ಬಿಕೆ ಬಿರಾದಾರ್, ಮಲಕೇಂದ್ರಗೌಡ ಪಾಟೀಲ್, ತಾಲೂಕಾ ವೈದ್ಯಾಧಿಕಾರಿ ಸತೀಶ್ ತಿವಾರಿ, ಸಂತೋಷ್ ನಾಯ್ಕೋಡಿ, ಸಂಗಣ್ಣ ಮೇಲಿನಮನಿ, ಆರ್ಎಸ್ ಹಿರೇಗೌಡರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಶಿಕ್ಷಕ ಗುಂಡು ಚವ್ಹಾಣ್ ನಿರೂಪಿಸಿ ವಂದಿಸಿದರು.